ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಗುಳ್ಳದಿಂದ ಎಣ್ಗಾಯಿ ಮಾಡಿದ್ವಿ. ಎಲ್ಲರೂ ಬದನೆಕಾಯಿಂದ ಎಣ್ಗಾಯಿ ಮಾಡ್ತಾರೆ, ನಾನಿವತ್ತು ಗುಳ್ಳದಿಂದ ಎಣ್ಗಾಯಿ ಮಾಡಿದ್ದೀನಿ. ನಮ್ಮ ನೇಬರ್ ಮನೆ ಅಕ್ಕನ ಮನೆಯಿಂದ ಒಂದು ಸಣ್ಣ ಸಣ್ಣ ಗುಳ್ಳಗಳು ಸಿಕ್ಕಿದೆ ನನಗೆ. ಬ ಎಣ್ಗಾಯಿಗೆ ಯಾವ ಥರ ಬೇಕು ನೋಡಿ ಅದೇ ಥರ ಇತ್ತು ಗುಳ್ಳ. ಅದರಿಂದ ಒಂದು ಒಳ್ಳೆ ಗು ಬದನೆ ಬದನೆಕಾಯಿ ಬೇಡ, ಗುಳ್ಳದಿಂದನೇ ಎಣ್ಗಾಯಿ ಮಾಡುವಂತ ಮಾಡಿದ್ದೀನಿ. ತುಂಬ ರುಚಿಯಾಗುತ್ತೆ. ಮಾಡುವ ವಿಧಾನ ನೋಡಿ ಪ ಪರ್ಫೆಕ್ಟಾಗಿ ತೋರಿಸಿಕೊಟ್ಟಿದ್ದೀನಿ ಯಾವ ಥರ ಮಾಡಬೇಕಂತ. ಸ್ಟಾರ್ಟಿಂದ ಕೊನೆವರೆಗೂ ನೋಡಿ, ತುಂಬ ರುಚಿಯಾಗುತ್ತೆ ನಿಮಗೆ. ದೋಸೆ, ಅನ್ನ, ಚಪಾತಿ ಯಾವುದಕ್ಕೂ ಕೂಡ, ರೊಟ್ಟಿ ಎಲ್ಲದಕ್ಕೂ ತುಂಬ ಟೇಸ್ಟ್ ಆದಂಥ ಒಂದು ಎಣ್ಗಾಯಿ ಇದು ನೋಡಿ. ಮತ್ತು ನಮ್ಮ ರೆಸಿಪಿಗಳೇ ಇಷ್ಟ ಆಯ್ತಂದರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ಯಾವಾಗಲೂ ಬದನೆಕಾಯಿಂದ ಎಣ್ಗಾಯಿ ತಿಂದಿರ್ತೀವಿ, ಆದರೆ ಇವತ್ತು ಗುಳ್ಳದಿಂದ ಎಣ್ಗಾಯಿ ಮಾಡುವ. ಗುಳ್ಳದಿಂದನೂ ತುಂಬ ರುಚಿಯಾಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಬದನೆ ಬದನೆಕಾಯಿ ಎಣ್ಗಾಯಿಗಿಂತನೂ ಗುಳ್ಳದ ಎಣ್ಗಾಯಿ ತುಂಬ ರುಚಿ. ಯಾಕಂದರೆ ಗುಳ್ಳಕ್ಕೆ ಅದರದ್ದೇ ಆದಂಥ ರುಚಿ ಜಾಸ್ತಿ ಇದೆ. ಅದರಿಂದ ಇವತ್ತು ಬದನೆಕಾಯಿದು ಎಣ್ಣೆಗಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ ನೋಡಿ. ಕ್ಲೀನ್ ಮಾಡಿ ತೊಳೆದು ನಾಲ್ಕು ಭಾಗ ಮಾಡ್ತೀನಿ ಈ ಥರ. ತೊಟ್ಟು ತೆಗಿತಾ ಇಲ್ಲ, ತೊಟ್ಟು ಇಟ್ಕೊಂಡಿದ್ದೀನಿ. ಈ ಥರ ನಾಲ್ಕು ಭಾಗ ಮಾಡಿದ್ದೀನಿ. ಎಲ್ಲ ಇದೇ ಥರ ಕಟ್ ಮಾಡ್ಕೊಳ್ತೀನಿ. ನಾಲ್ಕು ಭಾಗ ಮಾಡಿ ಆದಮೇಲೆ ಒಳಗೊಂದು ಸತಿ ನೋಡ್ಕೊಳ್ಳಿ, ಯಾಕಂದರೆ ಕೆಲವು ಸತಿ ಹುಳ ಆಗಿರುತ್ತೆ. ಹೆಚ್ಚಾಗಿ ಬದನೆಕಾಯಲ್ಲಿ ಹುಳ ಜಾಸ್ತಿ ಇರುತ್ತೆ, ಇದೇನು ಇಲ್ಲ, ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಫಸ್ಟ್ ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳುವ ಎಣ್ಣೆಯಲ್ಲಿ. ಆವಾಗ ಮತ್ತು ನಾವು ಮಸಾಲೆ ಹಾಕುವಾಗ ತುಂಬ ಒಳ್ಳೆ ರೀತಿ ಬೇಯುತ್ತೆ. ಒಂದು ಸ್ವಲ್ಪ ಬೆಂದರೆ ಸಾಕು ಎಣ್ಣೆಯಲ್ಲಿ. ತಿರ್ಸಿ ಹಾಕಿ ತಿರ್ಸಿ ಹಾಕಿ ಬೇಯಿಸ್ಕೊಳ್ಳುವ. ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಮಸಾಲೆನೂ ಚೆನ್ನಾಗಿ ಹಿಡಿಯುತ್ತೆ ಮತ್ತು ಬೇಗ ಬೇಯುತ್ತೆ, ಬೇಗ ಬೆಂದುಬಿಡುತ್ತೆ. ನೋಡಿ, ಇಷ್ಟಾದರೆ ಸಾಕು. ತೆಗೆದಿಡ್ತ ತೆಗಿತಾ ಇದ್ದೀನಿ. ಇಷ್ಟು ಬಂದರೆ ಸಾಕು. ನೋಡಿ, ಒಂದು ಎರಡು ಸ್ಪೂನಷ್ಟು ಶೇಂಗಾ ಫ್ರೈ ಮಾಡ್ಕೊಳ್ಳೋ ಇದನ್ನು. ನೋಡಿ, ಇಷ್ಟು ಹುರಿದ್ರೆ ಸಾಕು, ಇಷ್ಟು ಫ್ರೈ ಆದರೆ ಸಾಕು. ನೋಡಿ, ಒಂದೆರಡು ಸ್ಪೂನಷ್ಟು ಬಿಳಿ ಎಳ್ಳಿದು, ಆಮೇಲೆ ಒಂದೆರಡು ಸ್ಪೂನಷ್ಟು ಗುರೆಳ್ಳಿದು. ಇದು ಆಪ್ಷನಲ್, ಇದ್ದರೆ ಹಾಕ್ಬೋದು, ಇಲ್ಲ ಅಂತಂದರೆ ಬರೀ ಎಳ್ಳು ಸಾಕಾಗತ್ತೆ. ಇದ್ದರೆ ಹಾಕಿ, ಪರಿಮಳ ಜಾಸ್ತಿ ಬರುತ್ತಷ್ಟೇ. ನನ್ನ ಹತ್ರ ಇದೆ, ಹಾಕ್ತಾಯಿದ್ದೀನಿ. ಇದನ್ನು ಒಳ್ಳೆ ರೀತಿ ಚಟಪಟ ಅನ್ನೋ ತನಕ ಹುರ್ಕೊಳ್ಳೋ. ನೋಡಿ, ಇದಕ್ಕೆ ಸ್ವಲ್ಪ ಧನಿಯಾ, ಕೊತ್ತಂಬರಿ ಇದೆ ನೋಡಿ, ಅದು ಹಾಕ್ತಾಯಿದ್ದೀನಿ. ಎಳ್ಳು, ಧನಿಯಾ, ಗುರೆಳ್ಳು ಎಲ್ಲ ಸಮ ಪ್ರಮಾಣದಲ್ಲಿ ಹಾಕಿದ್ದೀನಿ. ಎರಡೆರಡು ಸ್ಪೂನ್ ಹಾಕಿದ್ದೀನಿ.
ನೋಡಿ, ಈಗ ಒಂದು ಸ್ಪೂನಷ್ಟು ಜೀರಿಗೆ ಸಾಕು, ಒಂದು ಸ್ಪೂನು ಸಾಕಿಷ್ಟು ಫ್ರೈ ಆಗಿದ್ದು ತೆಗಿತೀನಿ. ಒಂದು ಸ್ವಲ್ಪ ಒಣಮೆಣಸು, ನೀವಿಲ್ಲ ಖಾರ ಪುಡಿ ಹಾಕ್ತೀನಿ ಅಂದರೆ ಅದು ಆಗ್ಬ ಆಗುತ್ತೆ, ಇಲ್ಲ ಒಣಮೆಣಸು ಹುರಿದು ಎಲ್ಲದರ ಒಟ್ಟಿಗೆ ಪುಡಿ ಮಾಡಿದರೂ ಅದು ಆಗುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳು. ಖಾರಕ್ಕೆ ಎಷ್ಟು ಬೇಕೋ ಆ ಥರ ಹಾಕ್ಕೊಳ್ಳಿ. ನಾನೊಂದು ಎಂಟು ಒಂಬತ್ತು ಮೆಣಸು ಹಾಕಿದ್ದೀನಿ, ಜಾಸ್ತಿ ಖಾರ ಬೇಕಾಗೋದಿಲ್ಲ ಇದಕ್ಕೆ. ನೋಡಿ, ಒಂದು ನೆಲ್ಲಿ ಗಾತ್ರದಷ್ಟು ಹುಣಸೆಹಣ್ಣು. ಮೆಣಸು ಫ್ರೈ ಆಗಿದೆ, ಈಗ ಬಂದ್ ಮಾಡಿ ಇಡ್ತೀನಿ. ಒಂದು ಸ್ವಲ್ಪ ತೆಂಗಿನ ತುರಿ, ಒಣ ಕೊಬ್ಬರಿ ಇದ್ದರೆ ಅದು ಆಗುತ್ತೆ. ಒಣ ಕೊಬ್ಬರಿ ಇದ್ದರೆ ಅದನ್ನು ಇದೇ ಥರ ಹುರ್ಕೊಳ್ಬೇಕು ಸ್ವಲ್ಪ, ಇಲ್ಲದೇ ಇದ್ದರೆ ತೆಂಗಿನ ತುರಿ ಆದರೂ ಅದು ಆಗುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ ಇದನ್ನು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈ ಥರ ಇಷ್ಟು ಫ್ರೈ ಆದರೆ ಸಾಕು. ನೋಡಿ, ಒಂದು ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೀನಿ. ಒಂದು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿದ್ದೀನಿ, ಒಂದು ಒಂದು ಸಣ್ಣ ತುಂಡು ಶುಂಠಿ. ನೋಡಿ, ಇಷ್ಟು ಶುಂಠಿ ಹಾಕಿದ್ದೀನಿ, ಇದಿಷ್ಟು ಬೆಳ್ಳುಳ್ಳಿ. ಆಮೇಲೆ ಅದಕ್ಕೆ ಒಂದೆರಡು ಎಸಳು ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಮೂರು ಈರುಳ್ಳಿನ ಕಟ್ ಮಾಡಿದ್ದೀನಿ, ಇದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋ. ತುಂಬ ರುಚಿಯಾಗುತ್ತೆ ಇದು. ಅನ್ನ, ಚಪಾತಿ, ರೊಟ್ಟಿ, ದೋಸೆ ಎಲ್ಲದ್ರ ಜೊತೆಯೂ ತುಂಬ ಟೇಸ್ಟ್ ಆಗುತ್ತೆ. ಒಳ್ಳೆ ರೀತಿ ಒಂಚೂರು ಫ್ರೈ ಆಗಲಿ. ನೋಡಿ, ಫ್ರೈ ಆಗಿದೆ ಇದು. ಸಾಕಿಷ್ಟು ಫ್ರೈ ಆದರೆ ಆರಲಿ ಒಂದು ಸ್ವಲ್ಪ. ಈಗ ಮಸಾಲೆ ಪುಡಿ ಮಾಡ್ಕೊಳ್ಳೋ. ಮೆಣಸು, ಧನಿ, ಕೊತ್ತಂಬರಿ, ಜೀರಿಗೆ, ಎಳ್ಳು ಮತ್ತು ಗುರೆಳ್ಳು ಹಾಕಿದ್ದಿದೆ ನೋಡಿ, ಅದನ್ನು ಪುಡಿ ಮಾಡ್ಕೊಳ್ತೀನಿ ಫಸ್ಟ್. ಹುಣಸೆಹಣ್ಣು ಆಮೇಲೆ ಹಾಕ್ಕೊಳ್ತೀನಿ. ನೋಡಿ, ಈಗ ಶೇಂಗಾ ಹಾಕ್ತಾಯಿದ್ದೀನಿ. ಮತ್ತು ನಾವು ಹುಣಸೆಹಣ್ಣು, ಸ್ವಲ್ಪ ಅರ್ಶಿಣ ಪುಡಿ, ಒಂದು ಅರ್ಧ ಚ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ತೆಂಗಿನ ತುರಿ ಹುರಿದಿಟ್ಟಿದ್ದೀವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೀಗ ಪುಡಿ ಪುಡಿ ಮಾಡ್ಕೊಳ್ಳೋ. ನೋಡಿ, ಈ ಥರ ಪುಡಿ ಆದರೆ ಸಾಕು, ಇಷ್ಟು ಪುಡಿ ಆದರೆ ಸಾಕು. ನೋಡಿ, ಈಗ ಹುಣಸೆಹಣ್ಣು ಎಷ್ಟು ತಗೊಂಡಿದ್ದೀನಿ ನೋಡಿ, ಅಷ್ಟೇ ಬೆಲ್ಲ. ಆಮೇಲೆ ಹುರಿದಿಟ್ಟಂಥ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಶುಂಠಿ ಇದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ.
ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಇದನ್ನು ರುಬ್ಕೊಳ್ಳು. ಆದರೆ ನುಣ್ಣಗಾಗೋದು ಬೇಡ, ಇದು ತರಿ ತರಿನೇ ಇರಬೇಕು. ಆ ಥರ ರುಬ್ಕೊಳ್ತೀನಿ ನೋಡಿ. ಈ ಥರ ಇದ್ದರೆ ಸಾಕು. ನಮಗೆ ತುಂಬಲಿಕ್ಕೆ ಬರಬೇಕು ಬದನೆಕಾಯಿಗೆ, ಹೀಗಿದ್ರೆ ಸಾಕು. ಉಪ್ಪು ಬೇಕಾದರೆ ನೋಡ್ಕೊಳ್ಳಿ, ಉಪ್ಪು ಕಡಿಮೆ ಇದ್ದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೋದು. ಈಗ ನೋಡಿ, ನಾವು ಎಣ್ಣೆಯಲ್ಲಿ ಹುರಿದಿಟ್ಟಂಥ ಬದನೆಕಾಯಿ ಇದೆ ನೋಡಿ, ಅದನ್ನು ಈ ಥರ ಬಿಡಿಸಿ ಬದನೆಕಾಯಿ ಎಲ್ಲ ಗುಳ್ಳ ಅದರೊಳಗೆ ಮಸಾಲೆ ತುಂಬಿ ಫುಲ್ ಈ ಥರ ಒತ್ತಿದ್ರೆ ಆಯ್ತು. ಎಲ್ಲ ಕಡೆಯೂ ಮಸಾಲೆ ತಾಗುತ್ತೆ. ಇದು ಮಧ್ಯೆ ಇಟ್ಟು ಈ ಥರ ಒತ್ತಿದರೆ ಬದನೆಕಾಯಿ ಗುಳ್ಳದೊಳಗೆ ಮಸಾಲೆ ಎಲ್ಲ ಕಡೆಯೂ ತಾಗುತ್ತೆ, ಎಲ್ಲ ಕಡೆಯೂ ಕವರ್ ಆಗುತ್ತೆ. ಅದೇ ಥರ ಎಲ್ಲದಕ್ಕೂ ಮಸಾಲೆ ಹಚ್ಚಿ ಇಡ್ತೀನಿ. ಎಲ್ಲ ಗುಳ್ಳಕ್ಕೂ ಮಸಾಲೆ ಹಚ್ತೀನಿ. ಮಧ್ಯದಲ್ಲಿಟ್ಟು ಈ ಥರ ಒತ್ತಿದರೆ ಸಾಕು, ಎಲ್ಲ ಕಡೆಯೂ ಕವರ್ ಆಗುತ್ತೆ. ಈಗ ಗುಳ್ಳ ಸೀಸನ್ನು ಬರ್ತಾಯಿದೆ, ಅದರಲ್ಲಿ ಸ್ವಲ್ಪ ಸಣ್ಣ ಸಣ್ಣದು ಗುಳ್ಳ ತಗೊಂಡು ಮಾಡಿದರೆ ಇದೆ ನೋಡಿ, ತುಂಬ ಟೇಸ್ಟು. ಮತ್ತೊಂದು ಎರಡು ಮೂರು ದಿನ ಇಟ್ಟು ತಿನ್ಬೋದು, ಇದು ಏನೂ ಆಗೋದಿಲ್ಲ. ಈ ಥರ ಕವರ್ ಮಾಡ್ಕೊಳ್ಳಿ ಫುಲ್. ಹೆಚ್ಚಾದ್ದನ್ನು ತೆಗೀರಿ. ಈ ಥರ ಫುಲ್ ಕವರ್ ಮಾಡ್ಕೊಳ್ಳಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾ ಜೀ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕೋದಿಲ್ಲ ಇದಕ್ಕೆ, ಜೀರಿಗೆ. ಆಮೇಲೆ ಸ್ವಲ್ಪ ಇಂಗು, ಸ್ವಲ್ಪ ಕರಿಬೇವು, ಒಂದು ತುಂಡು ಒಣಮೆಣಸು, ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಹಸಿ ಈರುಳ್ಳಿ. ನೀವು ಮಸಾಲೆ ಒಟ್ಟಿಗೂ ಕಲಿಸ್ಬೋದು, ಇಲ್ಲಾಂದರೆ ಈ ಥರ ಒಗ್ಗರಣೆನೂ ಹಾಕ್ಬೋದು. ಅದರ ನಂತರ ನಾವು ತುಂಬಿಟ್ಟಂಥ ಬದನೆಕಾಯಿ ಇದೆ ನೋಡಿ, ಅದನ್ನೆಲ್ಲ ಅದ್ರ ಮೇಲೆ ಇಡ್ತಾ ಹೋಗ್ತೀನಿ ಈ ಥರ. ಒಂದು ಸಲ ಅರ್ಧ ಬೆಂದಿದೆ, ಅದರಿಂದ ತುಂಬ ಮತ್ತೆ ಇದಾಗೋದಿಲ್ಲ. ಅರ್ಧ ಬೆಂದಿದ್ರಿಂದ ಬೇಗನೆ ಆಗುತ್ತೆ ಇದು. ಒಂದು ಐದು ನಿಮಿಷ ಮುಚ್ಚಿಟ್ಟು ಬೇಯಿಸು. ಒಂದು ಸಲ ತಿರುವಿ ಹಾಕು. ಉಳಿದ ಮಸಾಲೆ ಇರುತ್ತೆ ನೋಡಿ, ಅದನ್ನೇ ಇದ್ರ ಮೇಲಿಂದ ಹಾಕಿಬಿಡುವ. ಮೇಲಿಂದ ಸ್ವಲ್ಪ ನೀರು ಹಾಕಿಬಿಡುವ. ಮುಚ್ಚಿಟ್ಟು ಇನ್ನೊಂದು ಐದು ನಿಮಿಷ ಬೇಯಿಸುವ. ನೋಡಿ, ನಿಧಾನಕ್ಕೆ ತಿರ್ಸಿ ಹಾಕುವ. ಎಲ್ಲ ಎಲ್ಲ ಕಡೆಯೂ ಬೇಯಬೇಕಲ್ಲ.
ನೋಡಿ, ರೆಡಿ ಆಯ್ತಿದು. ಮನೆಯೆಲ್ಲ ಘಮ ಘಮ. ಈ ಬದನೆಕಾಯಿ ಎಣ್ಗಾಯಿ ಇದೆ ನೋಡಿ, ತುಂಬ ಪರಿಮಳ ಮತ್ತು ತಿನ್ಲಿಕ್ಕೆ ಅಷ್ಟೇ ಟೇಸ್ಟು, ಅಷ್ಟೇ ರುಚಿ ಇದು. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಡು. ಬದನೆಕಾಯಿ ಎಣ್ಗಾಯಿ ರೆಡಿ ಆಯಿತು.